ಈಗಲೇ ಫಸ್ಟ್ ಟೈಮ್ ಗೋ ಕಾರ್ಟಿಂಗ್ ಮಾಡ್ತಾ ಇರೋದು. ಇದುವರೆಗೆ ನಾನು ಗೋ ಕಾರ್ಟಿಂಗ್ ಮಾಡಿಲ್ಲ. ನಾನು ಆ್ಯಕ್ಚುಲಿ ಮಾಡಬೇಕು ಮಾಡಬೇಕು ಅಂತಲೇ ಇದ್ದೆ. ನಾನು ಯಾವಾಗಲೂ ಮಾಡ್ಬಿಡೋದ ಅಂತಲೇ ಹೋಗಿದ್ದೆ ಆಲ್ರೆಡಿ. ನಾನು ಎಲ್ಲ ಗಾಡಿಗೂ ಸಸ್ಪೆನ್ಷನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀನಿ, ನಮ್ಮ ಇಂಡಿಯನ್ ರೋಡ್ಸ್ ಕರೆಕ್ಟಾಗಿ ಕೊಡಬೇಕು ಅಂತ. ಗೋ ಕಾರ್ಟಿಂಗಲ್ಲಿ ಯಾವ ಸಸ್ಪೆನ್ಷನ್ನು ಇಲ್ಲ ಗುರು. ಗೈಸ್, ಫನ್ ವೇ ಹತ್ರ ಬಂದಿದ್ದೇವೆ ಈಗ. Let's go inside, guys. So guys, ಒಂದೇನು ಕಾನ್ಫಿಡೆಂಟ್ ಬರ್ತಾ ಇದೆ ಗೊತ್ತಾ, F1ಗೆ ಬಿಟ್ಟರೆ ಆರಾಮಾಗಿ ರೇಸ್ ಮಾಡ್ಬೋದು ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡೋರಂತೂ ಪಕ್ಕಾ ಬನ್ನಿ. ಒಟ್ಟಿನಲ್ಲಿ ಒಂದು 250 ರುಪೀಸ್ ವರ್ತಿದೆ. ಬಂದು ಇಲ್ಲಿಗೆ ಫನ್ ವೇಗೆ ವಿಸಿಟ್ ಮಾಡಿ. ಮೈಸೂರಲ್ಲಿ ಇರೋರು ಹೇಳ್ತಾ ಇರೋದು. ನಿಮಗೆ ಇನ್ನೂ ಚೆನ್ನಾಗಿ ಬೇಕು ನನಗೆ ಎಕ್ಸ್ಪೀರಿಯೆನ್ಸು ಅನ್ನೋದಾದರೆ, ನಾನು ಎಲ್ಲ ಗಾಡಿಗೂ ಸಸ್ಪೆನ್ಷನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀನಿ, ನಮ್ಮ ಇಂಡಿಯನ್ ರೋಡ್ಸ್ ಕರೆಕ್ಟಾಗಿ ಕೊಡಬೇಕು ಅಂತ. ಗೋ ಕಾರ್ಟಿಂಗಲ್ಲಿ ಯಾವ ಸಸ್ಪೆನ್ಷನ್ನು ಇಲ್ಲ ಗುರು.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ ಚರಿತ್ರೆ.
I am Sanghiya.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಎಲ್ಲರೂ ಟೈಟಲ್ ತಮ್ಮನೆಲ್ಲ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ, ಇವತ್ತು ಗೋ ಕಾರ್ಟಿಂಗ್ ಮಾಡ್ತಾ ಇದ್ದೀನಿ ಮೈಸೂರು ಫನ್ ವೇಲಿ. ಗೈಸ್, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಕೂಡ ನಾನು. ಬನ್ನಿ ಹೋಗಿ ಮೈಸೂರು ಫನ್ ವೇಲಿ ಹೋಗಿ ಮೀಟ್ ಆಗೋಣ. ಅಲ್ಲಿ ಹೋಗಿ ನಾವು ನೆಕ್ಸ್ಟ್ ಸ್ಟಾಪಲ್ಲಿ ಸಿಗೋಣ. ಮೊದಲು ಗಾಡಿಗೆ ಎಣ್ಣೆ ಹಾಕ್ಸ್ಕೊಂಡು ಹೋಗ್ತಾ ಇರೋದು. ಪವರ್ ಹಾಕ್ಸೋಣ, ಪವರ್ ಪವರ್ ಪವರ್. ನಿಮ್ಮ 100ಗೆ ಹಾಕಿ, 100. ನಾನು ಈಗಲೇ ಫಸ್ಟ್ ಟೈಮ್ ಗೋ ಕಾರ್ಟಿಂಗ್ ಮಾಡ್ತಾ ಇರೋದು. ಇದುವರೆಗೆ ನಾನು ಗೋ ಕಾರ್ಟಿಂಗ್ ಮಾಡಿಲ್ಲ. ನಾನು ಆ್ಯಕ್ಚುಲಿ ಮಾಡಬೇಕು ಮಾಡಬೇಕು ಅಂತಲೇ ಇದ್ದೆ. ನಾನು ಯಾವಾಗಲೂ ಮಾಡ್ಬಿಡೋದ ಅಂತಲೇ ಹೋಗಿದ್ದೆ ಆಲ್ರೆಡಿ. ಬಟ್ ಇವತ್ತೇ ಹೋಗೋದ ಅಂದ್ಬಿಟ್ಟು ಅನ್ನಿಸ್ದು. ಬನ್ನಿ ಹೋಗಿ ಫನ್ ಮಾಡ್ಕೊಂಡು ಬಂದುಬಿಡೋಣ ಅತ್ತಾಗೆ. ಲೈಫಲ್ಲಿ experience is very very important, guys. ಸುಮ್ಮನೆ ಕೆಲಸ ಹೋಗು, ರೂಮಲ್ಲಿ ಬಿತ್ಕೋ, ಕೆಲಸ ಹೋಗು, ಮನೇಲಿ ಬಿತ್ಕೋ, ಅಷ್ಟಿದ್ರೆ ಆಗಲ್ಲ, ಜೀವನ ನಡೆಯಲ್ಲ. ಪ್ರಪಂಚ ತುಂಬ ದೊಡ್ಡದು, ಎಲ್ಲ ನೋಡಿದ್ಮೇಲೆ ತುಂಬ ಚಿಕ್ಕದಾಗಿ ನೋಡೋದಿದೆಯಲ್ಲ, ಅದು ಲೆವೆಲ್ ಬೇರೆ ಇರುತ್ತೆ. ಸೊ ಫನ್ ವೇ ಗೇಟ್ ಇಲ್ಲಿ ಹಾಕಿದ್ದಾರೆ. ಈ ಕಡೆಯಿಂದ ಲೆಫ್ಟು ಸ್ಟ್ರೈಟ್ ಹೋದರೆ ಓಕೆ, ಇಲ್ಲೇ ಇದೆ ಗಾಯ್ಸ್. ಫನ್ ವೇ ಹತ್ರನೇ ಬಂದು ಎಸ್ ರೀಚ್ ಆಗಿದ್ದೀವಿ. ಎಸ್ ಗಾಯ್ಸ್, ಫನ್ ವೇ ಹತ್ರ ಬಂದಿದ್ದೇವೆ ಈಗ. Let's go inside, guys. So ಬನ್ನಿ ನಾವು ಗೋ ಕಾರ್ಟಿಂಗ್ ಮಾಡಿ. ಗೈಸ್, ಕಾರ್ಸ್ ಎಲ್ಲ ಆಲ್ರೆಡಿ ರೆಡಿ ಇದೆ. ಕೇಳೋಣ ಪ್ರೈಸ್ ಗೀಸ್ ಎಲ್ಲ ರೇಂಜ್ ಯಾವ ಥರ ಇದೆ ಅಂತ.
Right side accelerator.
Sir, right side accelerator, left side brake.
Okay
ಆಕ್ಸಿಲೇಟರ್ನ hold ಮಾಡಿ ಇಟ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ, ಕ್ಲಚ್ ಮಾಡಿ ರಿಲೀಸ್.
okay okay
ಗಾಡಿ ಯಾವಾಗ ತುಂಬ ಸ್ಲೋ ಆಗುತ್ತೆ ಅವಾಗ ಮಾತ್ರ ಅಪ್ಲೈ ಮಾಡಿ.
okay okay sir.
ಎದ್ದಾಡೋ ಟೈಮಲ್ಲಿ ಕೈ ಹುಷಾರು ಸರ್, ಹಿಂದೆ ವೀಲ್ ಇರುತ್ತೆ, ಟಚ್ ಮಾಡಬೇಡಿ.
Okay okay okay.
Total ನಿಮಗೆ 6 ಲ್ಯಾಪ್ಸ್ ಇರುತ್ತೆ, 6 ರೌಂಡ್ಸ್ ಇರುತ್ತೆ. ಎಲ್ಲೋ ಕಲರ್ ಫ್ಲಾಗ್ ತೋರಿಸಿದಾಗ ಇನ್ನೊಂದು ರೌಂಡ್ ಇದೆ ಅಂತ ಅರ್ಥ.
ಹಾಂ, okay sir.
Check flag indicate ಮಾಡಿದಾಗ ಸ್ಟಾಪ್. ನಿಧಾನಕ್ಕೆ ಹೋಗಿ, ಒಂದು ನಿಧಾನಕ್ಕೆ ಹೋಗಿ.
Okay sir. So safety first. So guys, full soft compound tyres ಹಾಕ್ಸಿದ್ದಾರೆ. First time experience for the slow. Steering ತುಂಬ ಟೈಟ್ ಇದೆ, ಸಸ್ಪೆನ್ಷನ್ ತುಂಬ ವೀಕ್ ಇದೆ ಗೈಸ್. ತುಂಬ ಫಾಸ್ಟಾಗಿ ಹೋಗೋದು ಸ್ವಲ್ಪ ಭಯ ಆಗ್ತಾಯಿದೆ. ಫಸ್ಟ್ ರೌಂಡ್ ಅಲ್ವಾ, ಸ್ವಲ್ಪ ಸ್ಲೋ ಆ್ಯಂಡ್ ಸ್ಟಡಿ ಇರೋಣ. ಸೊ ಗೈಸ್, ಫಸ್ಟ್ ಲ್ಯಾಪ್ಸ್ ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಸೆಕೆಂಡ್ ಲ್ಯಾಪ್ಸ್ ಸ್ಟೇರಿಂಗ್ ತುಂಬ ಪವರ್ ಇದೆ, ಬಟ್ ತುಂಬ ಟೈಟ್ ಅನ್ನಿಸ್ತು ನನಗೆ. Second lapse. So guys, ಏನು ಗೊತ್ತಾ, ಟ್ರ್ಯಾಕು ತುಂಬ ಚಿಕ್ಕದು ಆಯಿತು, ಮತ್ತು ರೋಡ್ ಕಂಡೀಷನ್ನು ಒಂದು ಲೆವೆಲ್ಗೆ ಓಕೆ. ಯಪ್ಪ, ನಾನು ಎಲ್ಲ ಗಾಡಿಗೂ ಹೋಗಿ ಸಸ್ಪೆನ್ಷನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀನಿ, ನಮ್ಮ ಇಂಡಿಯನ್ ರೋಡ್ಸ್ ಕರೆಕ್ಟಾಗಿ ಕೊಡಬೇಕು ಅಂತ. ಗೋ ಕಾರ್ಟಿಂಗಲ್ಲಿ ಯಾವ ಸಸ್ಪೆನ್ಷನ್ನು ಇಲ್ಲ ಗುರು, ರೋಡು ಅಷ್ಟೇ ಕಷ್ಟ ಕಚ್ಚಡ ಅಂದರೆ ಆ ಥರ ಅಲ್ಲ. ಸ್ಟೇರಿಂಗು ಕೂಡ ತುಂಬ ಹಾರ್ಡಿದೆ. ಸ್ಟೇರಿಂಗ್ ಸ್ವಲ್ಪ ಸ್ಮೂತ್ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು ಗುರು. ಯಾವುದೋ ದನ ಹಿಡ್ಕೊಂಡು ಎಳ್ದಂಗೆ ಆಗ್ತಾಯಿದೆ ನಿಜವಾಗ್ಲೂ. ಒಟ್ಟಿನಲ್ಲಿ ಒಂದು 250 ರುಪೀಸ್ ವರ್ತಿದೆ ಓಡಿಸೋದಕ್ಕೆ. ಏನಾದರೂ ಕೂಡ ಎಲ್ಲೂ ನನಗೆ ಸ್ಕಿಡ್ ಆಗ್ತಾಯಿಲ್ಲ, ಟೈಟ್ ಟರ್ನೇ ಮಾಡ್ತಾಯಿದ್ದೀನಿ.
ಲಾಸ್ಟ್ 3 ರೌಂಡ್ಸ್ ಇರಬೇಕು, 3 or 2 rounds. So guys, ಒಂದೇನು ಕಾನ್ಫಿಡೆಂಟ್ ಬರ್ತಾಯಿದೆ ಗೊತ್ತಾ, F1ಗೆ ಬಿಟ್ಟರೆ ಆರಾಮಾಗಿ ರೇಸ್ ಮಾಡ್ಬೋದು ಅಂತ. ಜಸ್ಟ್ 3 ಲ್ಯಾಪ್ಸ್ಗೆ ನನಗೆ ಅಷ್ಟು ಕಂಫರ್ಟ್ ಇದೆ. ಬಟ್ ಸೀಟ್ ಕಂಫರ್ಟ್ ಕೇಳಬೇಡಿ ಗೈಸ್. ಆಕ್ಸಿಲೇಟರ್ ಸ್ವಲ್ಪ ಟೈಟ್ ಇದೆ, ಬ್ರೇಕ್ ತುಂಬಾ ಟೈಟ್ ಇದೆ, ಬ್ರೇಕ್ ಅಷ್ಟು ಪವರ್ಫುಲ್ ಇಲ್ಲ ಗೋ ಕಾರ್ಟಿಂಗ್ ಇಲ್ಲಿರೋ ಗಾಡಿಗಳ ಬಗ್ಗೆ. ಜೊತೆಗೆ last laps. Okay guys, last laps ಇದೆ, ಆದಷ್ಟು ರ್ಯಾಪ್ ಮಾಡೋಣ. ಆದರೂ ಕೂಡ ಎಲ್ಲೂ ಟೈರ್ಸು ನನಗೆ ಅಷ್ಟು ಕಾನ್ಫಿಡೆಂಟ್ ಬಿಟ್ಕೊಡ್ತಾ ಇಲ್ಲ. ಗ್ರಿಪ್ ಸಾಕಾಗಿದೆ, ಫುಲ್ಲು ನಾಬಿ ಟೈರ್ಸು, ನಾಬಿ ಟೈರ್ಸ್ ಅಂತೀನಿ, ಫುಲ್ಲು ಸ್ಲಿಕ್ ಟೈರ್ಸ್ ಇದು ಇರೋದು. ಉಪ್ಸ್. ಸೊ ಗೈಸ್, ಸಖತ್ತಾಗಿತ್ತು ರೈಡ್ ಮಾತ್ರ. ಬ್ರೋ, ಒಂದು ಫೋಟೋ ತಗೊಡ್ತೀರಾ? ಅದು ನನ್ನ ಕೆಂಪು ಫೋನ್ ತೊಗೊಳ್ಳಿ. Thank you sir, ಬರ್ತೀನಿ. ಇನ್ನೂ ಬೇಜಾನ್ ಆ್ಯಕ್ಟಿವಿಟೀಸ್ಗಳಿದೆ, ಅದನ್ನು ಕೂಡ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಮತ್ತು ಕೆಫೆಗೆ ಬಂದರೆ ನಿಮಗೆ ಬರ್ಡೇ ಪಾರ್ಟಿ ಕೂಡ ನೀವು ಮಾಡ್ಕೊಳ್ಬೋದು, ಆ ಥರ ಇದೆ ಕೆಫೆನೂ ಕೂಡ. ಇಲ್ಲಿ ಫುಲ್ ಕೆಫೆ, ಇಲ್ಲಿ ಬರ್ಡೇ ಹಾಲು, ಬಿಟ್ರೆ ಸ್ಮೋಕಿಂಗ್ ಏರಿಯಾ ಬಿಡಿ. ಇದೇನಂತಾರೆ ನೋಡ್ಕೊಳ್ಳಿ. ಅದು ಬಿಟ್ಟರೆ ನೆಕ್ಸ್ಟ್ ಇನ್ನು ಗೇಮಿಂಗ್ ಏರಿಯಾ ಫುಲ್ಲು ಆ ಕಡೆ ಸೈಡೆಲ್ಲ ಎಲ್ಲ ಗೇಮಿಂಗ್ ಏರಿಯಾ, ಚಿಕ್ಕ ಚಿಕ್ಕ ಗೇಮಿಂಗ್ ಗೇಮ್ಸ್ಗಳು ಎಲ್ಲ ಕಿಡ್ಸ್ ಆಡೋದಕ್ಕೆ ಚೆನ್ನಾಗಿದೆ ಗೇಮ್ಸು. ಆಡಿಯೋ ಕ್ವಾಲಿಟಿ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ಮೈಕ್ ಹಾಕಿಲ್ಲ ನಾನು. ಮೈಕ್ ಆ್ಯಕ್ಚುಲಿ ಹೆಲ್ಮೆಟ್ ಒಳಗಡೆ ಇದೆ.
ಓಕೆ ಗೈಸ್, ಬಂದಿದ್ದಕ್ಕೂ ಕೊಟ್ಟಿರೋ ಮನಿಗೂ ತುಂಬ ವರ್ತಿದೆ, ವರ್ತ್ ಅನ್ನಿಸ್ದಪ್ಪ ಬಂದಿದ್ದಕ್ಕೆ ನನಗಂತೂ. ಎಲ್ಲೂ ನನಗೆ ಬೇಜಾರು ಅಂತ ಅಲ್ಲ ಏನು ಅನ್ನಿಸ್ಲಲ್ಲ. But still okay, 250 rupees for 7 laps, 7 ಅಲ್ಲ 6 ಲ್ಯಾಪ್ಸ್ ಅನ್ನೋ ಬರುತ್ತೆ. ಸೊ ವರ್ತ್ ಗೈಸ್. 7 ಲ್ಯಾಪ್ಸ್ ಅಂತ ಅಂದ್ಕೊಂಡಿದ್ದೆ ನಾನು, 6 ಲ್ಯಾಪ್ಸ್ಗೆ ಕೊಟ್ಟಿದ್ದಾರೆ. ವರ್ತಿದೆ ಒಂದು 250 ರುಪೀಸ್ಗೆ. ಬಂದವರು ಯಾರ ಬಿಗಿನರ್ ಆದರೆ, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋರು ಆದರೆ ಬಂದು ಇಲ್ಲಿಗೆ ಫನ್ವೇಗೆ ವಿಸಿಟ್ ಮಾಡಿ. ಮೈಸೂರಲ್ಲಿರೋರು ಹೇಳ್ತಾ ಇರೋದು. ನಿಮಗೆ ಇನ್ನೂ ಚೆನ್ನಾಗಿ ಬೇಕು ನನಗೆ ಎಕ್ಸ್ಪೀರಿಯೆನ್ಸು ಅನ್ನೋದಾದರೆ ಬಿಟ್ಟರೆ ಇನ್ನು ಮೈಸೂರು ಅಂತ ಬೆಂಗಳೂರಿಗೆ ನೀವು ಹೋಗ್ಬೋದು.
ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋರಿಗೆ ಬೆಸ್ಟ್ ಅಂತ ಅಂದ್ಕೊಳ್ಳಿ. ಅಂದರೆ ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡ್ ಏನಿದೆಯಲ್ಲ, ಅಲ್ಲೇ ಲೆಫ್ಟ್ ಸೈಡಲ್ಲೇ ನಿಮಗೆ ಒಂದು ಬೋರ್ಡ್ ಸಿಗುತ್ತೆ ನಿಮ್ಗೆ ಇಲ್ಲಿ ಫನ್ ವೇ ಅಂದ್ಬಿಟ್ಟು. ನೀವು ಇಲ್ಲಿ ಬಂದರೆ ಆರಾಮಾಗಿ ನೀವು ಒಳಗಡೆ ಜಾಸ್ತಿ ದೂರ ಹೋಗ್ಬೇಕಾಗಿಲ್ಲ, ತಿರ್ಕೊಂಡ್ರೆ ಇಲ್ಲೇ ಕಾಣಿಸುತ್ತೆ ಇದೇ ಫನ್ ವೇ ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡೋರಂತೂ ಪಕ್ಕಾ ಬನ್ನಿ. ಮೈಸೂರಲ್ಲಿರೋರು ಮತ್ತು ಬೆಂಗಳೂರಲ್ಲಿರೋ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಇನ್ನೂ ಚೆನ್ನಾಗಿ ಬೇಕು ನನಗೆ, ಟ್ರ್ಯಾಕ್ ದೊಡ್ಡದಿರಬೇಕು ಅಂತ ಅಂದರೆ ನೀವು ಬೆಂಗಳೂರಲ್ಲೇ ಹುಡಿಕೊಂಡ್ರೆ ಸುಮಾರಿದೆ ಗೋಕಾಟಿಂಗ್ಸ್, ನೀವು ಅಲ್ಲೇ ಹೋಗಿ ಅಂತ ಪ್ರಿಫರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಬೆಂಗಳೂರಲ್ಲಿರೋರಿಗೆ. ಮೈಸೂರಲ್ಲಿರೋರಿಗೆ the best guys ಇದು. 250 rupees for 6 laps. 6 laps ಇದೆ, 6 ಲ್ಯಾಪ್ಸ್ ಆರಾಮ್ ಸಾಕು, ಬೇಜಾನ್ ಅನ್ನಿಸ್ತು ನನಗಂತೂ. ಇನ್ನೊಂದು ಲ್ಯಾಪ್ಸ್ ಕೊಟ್ಟಿದ್ರೆ ಏನಾಗ್ತಾ ಇರಲಿಲ್ಲ, ಬಟ್ ಚಿಕ್ಕ ಟ್ರ್ಯಾಕ್ ಆಗಿರೋದ್ರಿಂದ 7 ಲ್ಯಾಪ್ಸ್ ಕೊಡ್ಬೋದಿತ್ತು ಅವರು. ಬಟ್ I hope full ಪವರೆಲ್ಲ ನೀವು ಟೆಸ್ಟ್ ಎಲ್ಲ ಮಾಡೋದಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಟ್ರ್ಯಾಕ್ ಅಂತೂ ಕೂಡ ಅಲ್ಲ. ಬಟ್ ಸಖತ್ತಾಗಿತ್ತು, ಎಲ್ಲೂ ನನಗೆ ಸ್ಲಿಪ್ ಆಗ್ತಾಯಿದೆ ರೋಡು ಅಂತ ಅನಿಸಿಲ್ಲ. ಬಟ್ ರೋಡ್ ಸ್ವಲ್ಪ ಇನ್ನೂ ಕಂಡೀಷನ್ ಬೇಕಾಗಿತ್ತು ಅಷ್ಟೇ ಗೈಸ್. ರೋಡಿನೊಂದು ಸ್ವಲ್ಪ ಕಂಡೀಷನ್ ಬೇಕಾಗಿತ್ತು ನನಗೆ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಒಬ್ಬನೇ ಬಂದಿರೋದು, ನನ್ನ ಜೊತೆಗೆ ಈ ಥರ ಕೆಲಸಗಳಿಗೆಲ್ಲ ಯಾರೂ ಬರಲ್ಲ, ಅವರೆಲ್ಲ ಬೇರೆ ಥರ ನಶೆ ಮಾಡ್ತಾರೆ, ನಾವು ಈ ಥರ ನಶೆಗಳು ಮಾಡ್ತೀವಿ, ಎಕ್ಸ್ಪೀರಿಯೆನ್ಸನ್ನು ಹುಡಿಕೊಂಡು ಹೋಗ್ತೀವಿ. ನಾವು ಲೈಫಲ್ಲಿ ಏನು ಮಾಡಿದೆ ಅನ್ನೋದಕ್ಕೆ ಒಂದಷ್ಟು ಡಾಕ್ಯುಮೆಂಟ್ರಿನ ಮಾಡಬೇಕು ನಾವು ಅಷ್ಟೇ ಅನ್ನೋದು ನನ್ನ ತಲೆಯಲ್ಲಿರೋದು. I hope ಎಲ್ಲರೂ ಕೂಡ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ride safe and be safe guys.